ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದ ನಲವತ್ತೇಳನೇ ಸಂಚಿಕೆಯಲ್ಲಿ ಸಜ್ಜನನಾಗು ಮನುಜ ಕಾರ್ಯಕ್ರಮದ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯದ್ಬಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದೆ ಕೃಷ್ಣ ತಾನು ತನ್ನ ರಥದ ಮೇಲೆ ಕರ್ಣನನ್ನು ಕೂರಿಸಿಕೊಂಡು ಬಂದ. ನೋಡಿ, ಕೃಷ್ಣ ಎಲ್ಲ ಸಮಯಗಳಲ್ಲಿಯೂ ತಾನು ಮನಸ್ಪೂರ್ವಕವಾಗಿ ಬಂದ ಕಾರ್ಯವನ್ನು ನೆರವೇರಿಸುವ ಪ್ರಯತ್ನವನ್ನು ಮಾಡ್ತಾನೆ. ಸಾಮಾನ್ಯವಾಗಿ ಕೃಷ್ಣನನ್ನು ಆ ಕುಟಿಲ ತಂತ್ರ, ಅವನು ತನಗೆ ಬೇಕಾದದ್ದನ್ನು ಮಾಡುವ ರೀತಿಯಲ್ಲಿಯೇ ಮಾಡಿದ. ಇಲ್ಲಿ ಬಂದು ಭೇದವನ್ನು ಸೃಷ್ಟಿ ಮಾಡಿ ಹೋದ. ಯುದ್ಧವಾಗಬೇಕಾಗಿತ್ತು, ಭೂಮಿಯ ಭಾರ ಇಳಿಸಬೇಕು ಅಂತ ಹೇಳಿ ತಾನು ಈ ರೀತಿಯ ವ್ಯವಹಾರಗಳನ್ನು ಮಾಡಿದ ಅಂತ ಹೇಳಿ ಹೇಳ್ತಕ್ಕಂತಹವರು, ನಿರಾಧಾರವಾಗಿ ಹೇಳತಕ್ಕಂಥವರು ತುಂಬ ಜನ ಇದ್ದಾರೆ. ಆದರೆ ವಾಸ್ತವವಾಗಿಯೂ ಕೃಷ್ಣ ಮನಸ್ಪೂರ್ವಕವಾದ ಪ್ರಯತ್ನಗಳನ್ನು ಮಾಡ್ತಾನೆ ಅನ್ನೋದನ್ನು ನಾನು ಎರಡು ಮೂರು ಜಾಗಗಳಲ್ಲಿ, ಕೆಲವು ಜಾಗಗಳಲ್ಲಿ ಬಾಯಿಬಿಟ್ಟು ಹೇಳಿದೆ. ಯುಧಿಷ್ಠಿರ ತಾನು, ನೀನು ಹೋಗಬೇಡ, ನಿನಗೆ ಅವಮಾನ ಆಗ್ತದೆ, ದುರ್ಯೋಧನ ದೊಡ್ಡವರ ಮಾತಿಗೆ ಬೆಲೆ ಕೊಡ್ತಕ್ಕಂಥವನಲ್ಲ, ಈ ಸಂಧಿಯ ಕಾರ್ಯಕ್ರಮ ನಡೆಯೋದಿಲ್ಲ, ಸಂಜೆಯ ಇಷ್ಟು ಹೊತ್ತು ಬಂದು ಇಲ್ಲಿ ಮಾತನಾಡಿದರೂ ಆ ಐದು ಗ್ರಾಮದ ವಿಚಾರದಲ್ಲಿಯೂ ಅವನೇನು ಸಮ್ಮತಿಯನ್ನು ಹೇಳದೆ ಹೋದ, ಆದ್ದರಿಂದ ನೀನು ಹೋಗಬೇಡ ಅಂತ ಧರ್ಮರಾಯ ಹೇಳಿದರೆ ಅದಕ್ಕೆ ಹೇಳ್ತಾನೆ, ಇಲ್ಲ ಇಲ್ಲ, ಹೋಗಲೇಬೇಕು, ಯಾವ ಕಾರಣಕ್ಕೂ ತಪ್ಪು ನಿಮ್ಮ ಮೇಲೆ ಬೀಳಬಾರ್ದು, ಈ ಸಂಧಿಯ ಕಾರ್ಯವನ್ನು ನಾನು ಪ್ರಯ ಮನಸ್ಪೂರ್ವಕವಾಗಿ ಪ್ರಯತ್ನ ಪಡ್ತೇನೆ, ಇಬ್ಬರೂ ನನಗೆ ಸಂಬಂಧಪಟ್ಟವರೇ, ನೀನು ಹೋಗು ಹೋಗಬೇಡ ಅಂತ ಹೇಳಿದರೂ ಕೂಡ ನಾನು ಹೋಗ್ತಾ ಇದ್ದೇನೆ ಅಂತ ಹೇಳಿ ತಾನು ಹೋಗ್ತಾನೆ. ಅಲ್ಲಿ ವಿದುರ, ನೀನು ಯಾತಕ್ಕೆ ಬಂದೆ ಇಲ್ಲಿ, ನೀ ಬರಬಾರ್ದಾಗಿತ್ತು, ದುರ್ಯೋಧನ ಇಂತಹವನು, ನಿನಗೆ ಅವಮಾನವಾಗುತ್ತೆ ಅಂತ ಹೇಳಿದರೆ ನನಗೆ ಅವಮಾನವಾಗಲಿ, ನನ್ನನ್ನು ಯಾರು ಮುಟ್ಟುವುದಾಗಲಿ ಸಾಧ್ಯವೇ ಇಲ್ಲ, ಆ ವಿಚಾರ ಬಿಟ್ಟುಬಿಡು. ಆದರೆ ಆಪತ್ತಿನಲ್ಲಿ ಇರತಕ್ಕಂತಹ ತನ್ನ ಆಪ್ತನು ಮಾಡತಕ್ಕಂತಹ ಕೆಟ್ಟ ಕೆಲಸಗಳನ್ನು ನೋಡಿಕೊಂಡು ಕೂಡ ಸುಮ್ಮನೆ ಇರಬಾರದು. ಸಜ್ಜನನಾದವನು ಅದನ್ನು ನಿಲ್ಲಿಸುವ ಪ್ರಯತ್ನವನ್ನು ಮಾಡಬೇಕು. ಫಲಿಸುತ್ತಾ ಫಲಿಸುವುದಿಲ್ಲವಾ ಅನ್ನತಕ್ಕಂತಹದ್ದನ್ನು ಯೋಚನೆ ಮಾಡದೇ ಕೆಲಸ ಮಾಡಬೇಕು. ಅವನು ಫಲಿಸಲಿ ಫಲಿಸದೇ ಇರಲಿ, ಅರ್ಧಕ್ಕೆ ಕೆಲಸ ನಿಂತು ಹೋಗಲಿ, ಏನಾದರೂ ತಾನು ಮಾಡುವ ಪ್ರಯತ್ನಕ್ಕೆ ಪುಣ್ಯ ಉಂಟೇ ಉಂಟು. ದೈವೇಚ್ಛೆ ಇದ್ದಂಗಾಗಲಿ ನಾನು ಮಾಡುವ ಪ್ರಯತ್ನವನ್ನು ನಾವು ಮಾಡಲೇಬೇಕು ಅಂತ ಹೇಳಿ ತಾನು ಮನಸ್ಫೂರ್ತಿಯಾಗಿ ಇದಕ್ಕೋಸ್ಕರನೇ ಬಂದಿದ್ದೇನೆ. ನನ್ನ ಆಪ್ತನಾದವನು ಸಹೃದನಾದವನು ಕೆಟ್ಟ ದಾರಿಯಲ್ಲಿ ಸರ್ವನಾಶಕ್ಕೆ ಕೈ ಹಾಕ್ತಾ ಇದ್ದಾನೆ ಅಂದರೆ ಅವನ ಜುಟ್ಟನ್ನು ಹಿಡ್ಕೊಂಡು ಎಳ್ಕೊಂಡು ಬಂದರೂ ಪರವಾಗಿಲ್ಲ, ಆ ಅಪಶ್ರೇಯಸ್ಸು ನಮಗೆ ಬರುವುದಿಲ್ಲ, ನಮಗೆ ಪುಣ್ಯವೇ ಲಭಿಸ್ತದೆ ಅಂತ ಹೇಳಿ ದುರ್ಯೋಧನನ ವಿಚಾರವಾಗಿ ಅವನು ಹೇಳ್ತಾನೆ. ಆದ್ದರಿಂದ ಮನಸ್ಪೂರ್ವಕವಾಗಿ ಪ್ರಯತ್ನ ಮಾಡಿ ಅದು ಫಲಿಸದೆ ತನ್ನನ್ನೇ ಕಟ್ಟಿ ಹಾಕುವ ಪ್ರಯತ್ನವನ್ನು ದುರ್ಯೋಧನ ಮಾಡ್ದ ಅಂತ ಹೇಳಿದಾಗ ಹೊರಗೆ ಬಂದು ಕುಂತಿಯ ಹತ್ರ ಮಾತಾಡಿ, ಕುಂತಿ ಎಲ್ಲ ರೀತಿಯಲ್ಲೂ ತನ್ನ ಮಕ್ಕಳಿಗೆ ಏನು ಬೋಧನೆಯನ್ನು ಹೇಳಬೇಕು, ಯುದ್ಧಕ್ಕೆ ತಯಾರಾಗಿರಿ ಅಂತ ಎಲ್ಲ ವಿಚಾರಗಳನ್ನು ಹೇಳಿದಾಗಿಯೂ ಕೂಡ ಕೊನೆಯ ಒಂದು ಪ್ರಯತ್ನ, ಕರ್ಣನನ್ನು ದುರ್ಯೋಧನ ಬಹಳ ಅವಲಂಬಿಸಿದ್ದಾನೆ. ಆದ್ದರಿಂದ ದುರ್ಯೋಧನನನ್ನು ಅವನಿಗೆ ಸತ್ಯವನ್ನು ತಿಳಿಸೋಣ ಅಂತ ಕರ್ಕೊಂಡು ಹೋಗ್ತಾನೆ. ಅವನಿಗೆ ಹೇಳ್ತಾನೆ, ನೀನು ಧರ್ಮನಿಷ್ಠನಾದವನು, ಧರ್ಮಶಾಸ್ತ್ರವನ್ನು ಚೆನ್ನಾಗಿ ಬಲ್ಲೆ, ನಿನಗೆ ಒಂದು ವಿಚಾರ ಹೇಳ್ತೀನಿ ಕೇಳು. ಕಾನೀನ ಸಹೋಡ ಅಂತ ಹೇಳಿ ಎರಡು ಥರ ಮಕ್ಕಳಿರ್ತಾರೆ. ಕನ್ಯೆ ಮದುವೆಯಾಗೋಕ್ಕೆ ಮೊದಲು ಹುಟ್ಟಿದಂತಹವರು, ಕಾನೀನ ಅನ್ನತಕ್ಕಂತಹವನು ಕನ್ಯೆಯಾಗಿದ್ದಾಗಲೇ ಅವನಿಗೆ ಹುಟ್ಟತಕ್ಕಂತಹ ಮಗು, ಸಹೋಡ ಅನ್ನತಕ್ಕಂತಹವನು ಮದುವೆಯಾಗುವ ಮುನ್ನ ಗರ್ಭಿಣಿಯಾಗಿ ಮತ್ತೆ ಮ ಮದುವೆಯಾದ ಮೇಲೆ ಜನಿಸ್ತಕ್ಕಂತಹವನು. ಇವರಿಬ್ಬರಿಗೂ ಕೂಡ ತಂದೆಯಾಗತಕ್ಕಂತಹವನು ಯಾರ ಜೊತೆ ಸಂತೋಷವಾಗಿ ಆ ತಾಯಿ ಜೀವನ ನಡೆಸ್ತಾ ಇರ್ತಾಳೋ ಅವನೇ ಅವನಿಗೆ ತಂದೆ. ಆದ್ದರಿಂದ ನೀನು ಪಾಂಡವನಾಗ್ತೀಯ, ಕೌಂತೆಯನಾಗ್ತೀಯ. ನೀನು ಕುಂತಿ ತನೆಯರಲ್ಲಿ ಐದು ಮಂತ್ರವನ್ನು ಅವಳಿಗೆ ಕೊಟ್ಟಂತಹ ಮಂತ್ರದ ಮೊದಲನೇ ಮಂತ್ರದಲ್ಲಿ ಹುಟ್ಟಿದಂತಹ ಅವನು ನೀನು ಕರ್ಣ. ಹಾಗಾಗಿ ಎಲ್ಲರಿಗಿಂತ ಸರ್ವಜ್ಯೇಷ್ಠ ನೀನು. ನೀನು ಬಂದುಬಿಡು, ನಿನಗೆ ರಾಜ್ಯವನ್ನು ಮಾಡಿಕೊಡ್ತೇನೆ ನಾನು. ನೀನು ಕುಂತಿ ಪುತ್ರ, ಎಲ್ಲರಿಗಿಂತ ದೊಡ್ಡವನು ಅಂತ ತಿಳಿದು ಹೋದರೆ ಸಾಕು, ಅವರೆಲ್ಲರೂ ಬಂದು ನಿನ್ನ ಕಾಲಿನಲ್ಲಿ ಬೀಳ್ತಾರೆ. ಅವರ ಉಪಪಾಂಡವರು ಐದು ಜನ, ಸುಭದ್ರೆ ಮಗ ಒಬ್ಬ, ಎಲ್ಲರೂ ಕೂಡ ನಿನ್ನ ಮತ್ತೆ ವೃಷ್ಣಿವಂಶದವರು ಕೂಡ ನಿನ್ನನ್ನು ನಿನ್ನ ಜೊತೆಯಲ್ಲಿ ಇರ್ತಾರೆ. ಹಾಗಾಗಿ ನೀನು ಎಲ್ಲ ಕಡೆಯಲ್ಲಿಯೂ ಕೂಡ ಪೂಜ್ಯನಾಗ್ತೀಯ. ಈ ಇತ್ತ ಹಸ್ತಿನಾಪುರದಲ್ಲಿ ಬೇಕಾದರೆ ಅವರೇ ರಾಜ್ಯವನ್ನು ಆಳಲಿ ಅನ್ನುವ ಅರ್ಥದಲ್ಲಿ ತಾನು ಎಲ್ಲ ಮಾತನ್ನು ಕೂಡ ದುರ್ಯೋಧನನಿಗೆ ಹೇಳ್ತಾನೆ. ಈ ಹೇಳಿದ ಸಮಯದಲ್ಲಿ ಅವನ ಮನಸ್ಸಿನಲ್ಲಿ ಒಂದು ಥರ ವಿಕಾರತೆ ಹುಟ್ಟುತ್ತೆ. ಮೂಲ ಗ್ರಂಥದ ಪ್ರಕಾರ ಅವನು ನನಗೆ ಈ ವಿಚಾರ ಗೊತ್ತು ಅನ್ನುವ ರೀತಿಯಲ್ಲಿ ಹೇಳ್ತಾನೆ. ಆದರೆ ಕುಮಾರವ್ಯಾಸ ಭಾರತರು ಹೇಳಿದಾಗ ಇದರಲ್ಲಿ ಅವನಿಗೆ ಮುಂದುವರೆದು ಹೇಳ್ತಾನೆ, ನಿನಗೆ ಎರಡೂ ರಾಜ್ಯದ ಈ ಕಡೆ ಕೌರವರು ಈ ಕಡೆ ಪಾಂಡವರು ಪಕ್ಕಪಕ್ಕದಲ್ಲಿ ಇರ್ತಾರೆ, ನಿನಗೆ ಎದುರುಗಡೆಯಲ್ಲಿ ಯಾದವರು ವೃಷ್ಣಿಯರು ಎಲ್ಲರೂ ಇರ್ತಾರೆ. ಇಂತಹ ಅದ್ಭುತವಾದಂತಹ ಒಂದು ಸನ್ನಿವೇಶದಲ್ಲಿ ನೀನು ಇರುವುದನ್ನು ಬಿಟ್ಟು ಕೌರವರಾಯ ನಿನ್ನನ್ನು ಕರೆದರೆ ಜೀ ಹುಜೂರ್ ಅಂತ ಹೇಳಿ ಅವನ ಹತ್ತಿರಕ್ಕೆ ಏನು ಮಾಡಬೇಕು ಅಂತ ಹೇಳಿ ಅಪ್ಪಣೆಯನ್ನು ಕೇಳಿಕೊಂಡು ಹೋಗುವಂತಹ ಪರಿಸ್ಥಿತಿಯಲ್ಲಿ ನೀನು ಇರಬಾರ್ದು. ನಿನಗೆ ಅಂತ ಒಂದು ಸ್ಥಾನವಿದೆ, ನೀನು ಪಾಂಡವರಲ್ಲಿ ಸರ್ವಶ್ರೇಷ್ಠ, ಎಲ್ಲರಿಗಿಂತ ದೊಡ್ಡವನು, ಹಾಗಾಗಿ ನೀನು ರಾಜನಾಗು ಬಾ ನನ್ನ ಜೊತೆಯಲ್ಲಿ ಅಂತ ಕರೀತಾನೆ. ಹೇಳಿದ ಮಾತನ್ನು ಹೇಳಬೇಕು ಅಂದರೆ ಎಷ್ಟು ಅದ್ಭುತವಾದ ಸುಂದರವಾದಂತಹ ಕಾವ್ಯದಲ್ಲಿ ಹೇಳಿದ್ದಾರೆ. ಎಡದ ಮೈಯಲಿ ಕೌರವೇಂದ್ರನ ಗಡಣ, ಬಲದಲ್ಲಿ ಪಾಂಡುತನಯರ ಗಡಣವು, ಇದಿರಲಿ ಮಾಧ್ರಮಾಗದ ಯಾದವಾದಿಗಳು, ನಡುವೆ ನೀನೋಲಗದೊಳೊಪ್ಪುವ ಕಡುವಿಲಾಸವ ಬಿಸುಟು, ಕುರುಪತಿ ನುಡಿಸೆ ಜಿಯಾ ಹಸಾದವೆಂಬುದು ಕಷ್ಟ ನಿನಗೆಂದ. ಅಂತಹ ಅದ್ಭುತವಾದ ಶೈಲಿಯಲ್ಲಿ ಮದುವೆ ನೀನು ಸಿಂಹಾಸನದಲ್ಲಿ ಕುಳಿತು ಎಡಗಡೆಯಲ್ಲಿ ಪಾಂಡವರು, ಬಲಗಡೆಯಲ್ಲಿ ಕೌರವರು, ಎದುರಿನಲ್ಲಿ ಮಾದ್ರ ಮಾಗದರು ಎಲ್ಲರೂ ಇರತಕ್ಕಂತಹ ಆ ವಿಲಾಸವನ್ನು ಬಿಟ್ಟು ಈಗ ಇರುವ ಪರಿಸ್ಥಿತಿಯಲ್ಲಿ ಧರ್ಮ ದುರ್ಯೋಧನ ನಿನ್ನನ್ನು ಕರೆದರೆ ಜೀ ಹುಜೂರ್ ಅಂತ ಹೋಗ್ತಕ್ಕಂತಹ ಕೆಲಸ ಇದೆಯಲ್ಲ, ಇದು ನಿನಗೆ ಸರಿಯಲ್ಲ ಕರ್ಣ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಮುಂದುವರೆದು ಹೇಳ್ತಾನೆ, ನಿನ್ನ ಶೌರ್ಯ ಏನು ಸಾಮಾನ್ಯದ್ದೇ? ಶೌರ್ಯದಲಿದಿರಿಲ್ಲ ಕುಲದಲ್ಲಿ ಪಾಸೂರ್ಯನ ಮಗನೋ, ಒಡನೆ ಹುಟ್ಟಿದ ವೀರರೈವರು ಪಾಂಡುತನೆಯರು ನಿನ್ನ ವೈಭವಕ್ಕೆ ಆರು ಸರಿಯೈ ಕರ್ಣ, ನಡೆ ನಡೆ ದಾರುಣೀ ಪತಿಯಾಗೋ, ನೀನಿರೆ ವೈರವಿತ್ತಂಡಕ್ಕೆ ಬಳಿಕಿಲ್ಲ ಎಂದನ ಸುರಾರಿ. ನೀನೇನು ಸಾಮಾನ್ಯನೇ, ನೀನು ಸೂರ್ಯಪುತ್ರ, ಮತ್ತೆ ಪಾಂಡುತನೆಯರು ನಿನ್ನ ಸಹೋದರರು, ನಿನ್ನ ವೈಭವ ಎಂತಹದ್ದು? ಇಂತಹ ವೈಭವವನ್ನು ಬಿಟ್ಟು ನೀನು ನಿನಗಿನ್ಯಾರು ಸರಿ? ನಡಿ, ನಿನ್ನನ್ನು ನಾನು ರಾಜನನ್ನಾಗಿ ಮಾಡ್ತೇನೆ, ನಡಿ ನನ್ನ ಜೊತೆಯಲ್ಲಿ. ಆ ನೀನು ಒಮ್ಮೆ ರಾಜನಾದರೆ ಇನ್ನು ವೈರವಿತ್ತಂಡಕ್ಕೆ ಬಳಿಕಿಲ್ಲ, ವೈರತ್ವ ಪ್ರಶ್ನೆಯೇ ಇಲ್ಲ. ಈ ಕಡೆ ದುರ್ಯೋಧನ ನಿನ್ನ ಸ್ನೇಹಿತ, ಆ ಕಡೆ ಪಾಂಡುತನೆಯರು ನಿನ್ನ ಸಹೋದರರು, ನೀವಿಬ್ಬರೂ ಸೇರಿದರೆ ಇಡೀ ಭೂಮಂಡಲಕ್ಕೆ ಸಾಮ್ರಾಟರಾಗಬಹುದು, ನಡಿ ಅಂತ ಹೇಳಿ ಕೃಷ್ಣ ಹೇಳ್ತಾನಂತೆ. ಆಗ ಕರ್ಣನಿಗೆ ಒಂಥರ ಸಂಕಷ್ಟದ ಪರಿಸ್ಥಿತಿ, ಮನಸ್ಸಿನಲ್ಲಿ ದೃಢವಾಗಿದ್ದಾನೆ, ಆದರೆ ಕಣ್ಣಿನಲ್ಲಿ ನೀರು ಬರ್ತದೆ, ಗಂಟಲು ಹಿಡ್ಕೊಳ್ತದೆ.
ತನಗೆ ಮನಸ್ಸಿನಲ್ಲಿ ಬಹಳ ಕಷ್ಟವಾಗ್ತದೆ, ಈ ಕೃಷ್ಣ ಬಂದು ಈ ಇಲ್ಲ ಈ ಸತ್ಯವನ್ನು ತಿಳಿಸಿ ನನಗೆ ತೊಂದರೆ ಮಾಡಿದ ಅಂತ ಹೇಳಿ. ಕೊರಳ ಸೆರೆ ಹಿಗ್ಗಿದವು ದೃಗುಜಲ ಉರವಣಿಸಿ ಕಡು ನೊಂದನು ಅಕಟ ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ. ಗಂಟಲು ಕಟ್ಟಿ ಬಂತು, ಕಣ್ಣಿಂದ ನೀರು ಸುರಿಯುತ್ತಾ ಇದೆ. ಮನದಲ್ಲಿ ಕುರುರಾಯನಿಗೆ ಬಹಳ ಈಗ ತೊಂದರೆ ಆಗ್ತಾ ಇದೆ, ಮೋಸವಾಗ್ತಾ ಇದೆ ಅಂತ ಹೇಳಿ ಕಷ್ಟಪಡ್ತಾ ಇದ್ದಾನಂತೆ. ಮುಂದುವರೆದು ಹೇಳ್ತಾನೆ, ಹರಿಯ ಹಾಗೆ ಹೊಗೆದೋರ ದುರುಹದೆ ಬರಿದೆ ಪೋಪುದೆ ತನ್ನ ವಂಶವನರುಹಿ ಕೊಂದನು ಹಲವು ಮಾತೇನು ಹಲವು ಮಾತೇನೆಂದು ಚಿಂತಿಸಿದ. ಆ ಕೃಷ್ಣ ಪರಮಾತ್ಮ ಹರಿ ತಾನು ಒಮ್ಮೆ ಹಗೆಯನ್ನ ಹಗೆ ಅಂತ ಆಲೋಚನೆ ಮಾಡಿದರೆ ಅದು ಆ ಹೊಗೆ ಬೆಂಕಿ ಮಾ ಬೆಂಕಿಯಾಗದೆ ಉಳಿದೀತೆ, ಇನ್ನು ಕೌರವರಾಯನಿಗೆ ಉಳಿವಿಲ್ಲ. ಇವನು ಅದಕ್ಕೆ ಪ್ರತಿಫಲವನ್ನು ತಾನು ತನ್ನ ಹಗೆಗೆ ವೈರತ್ವಕ್ಕೆ ಬೇಕಾದಂತಹ ಸಿದ್ಧಿಯನ್ನು ಮಾಡಿಕೊಳ್ಳದೆ ಇರ್ತಾನ ಅವನು ಅಂತ ಹೇಳಿ ಮನಸ್ಸಿನಲ್ಲಿ ಕಷ್ಟಪಡ್ತಾನಂತೆ. ಅವನಿಗೂ ಗೊತ್ತು ವಿಚಾರ, ತಾನು ಧ ಅಧರ್ಮದ ದಾರಿಯಲ್ಲಿದ್ದೀನಿ, ಕೇವಲ ದುರ್ಯೋಧನ ಮಾಡಿದಂತಹ ಆ ಸಹಾಯಕ್ಕೋಸ್ಕರ ಶರೀರವನ್ನೇ ತ್ಯಾಗ ಮಾಡೋದಕ್ಕೆ ಸಿದ್ಧನಾಗಿದ್ದಾನೆ. ಆದರೆ ಕೃಷ್ಣ ಹೇಳಿದ ಮಾತು ಕೂಡ ಸತ್ಯ ಅಂತ ಹೇಳಿ ತನ್ನ ಮನಸ್ಸಿನಲ್ಲಿ ಕಷ್ಟಪಡ್ತಾನಂತೆ. ಆಗ ಮನಸ್ಸಿನಲ್ಲಿ ಒಂದು ಆಲೋಚನೆ ಬರ್ತದೆ. ಏನು ಆಲೋಚನೆ ಅಂದರೆ, ಕಾದಿ ಕೊಲುವಡೆ ಪಾಂಡು ಸುತರು ಸಹೋದರರು, ಕಾದಿ ಕೊಲುವಡೆ ಪಾಂಡು ಸುತರು ಸಹೋದರರು, ಕೊಲಲಿಲ್ಲ ಕೊಲ್ಲದೆ ಕಾದನಾದೊಡೆ ಕೌರವಂಗವನಿಯೊಳು ಹೋಗಲಿಲ್ಲ. ಭೇದದಲ್ಲಿ ಹೊಕ್ಕಿರಿದನೋ ಮಧುಸೂದನನೋ, ಭೇದದಲ್ಲಿ ಹೊಕ್ಕಿರಿದನೋ ಮಧುಸೂದನನು, ಅಕಟಕಟ ಎನುತ ಘನಚಿಂತೋದದಿಯೊಳದ್ದವಲು ಮೌನದೊಳಿದ್ದನ ಕರ್ಣ. ಯುದ್ಧ ಮಾಡಿ ಕೊಂದೆ ಅಂದರೆ ಎದುರುಗಡೆ ಇರತಕ್ಕಂಥವರು ಸಹೋದರರು, ಸಹೋದರನ್ನ ಕೊಲ್ಲಬೇಕು. ಕೊಲ್ಲಲಿಲ್ಲ, ಕೊಲ್ಲದೆ ಹೋದೆ ಕೌರವನಿಗೆ ರಾಜ್ಯ ಸಿಗೋದಿಲ್ಲ. ಈ ಕೃಷ್ಣ ಪರಮಾತ್ಮ ಇದ್ದಾನಲ್ಲ, ಭೇದವನ್ನು ಮಾಡಿ ನಮ್ಮಲ್ಲಿ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಮಾಡಿಬಿಟ್ಟು ಭೇದದಲ್ಲಿ ಹೊಕ್ಕಿರಿದನು. ನಮ್ಮ ಮನಸ್ಸನ್ನು ಬಹಳ ಕಷ್ಟಪಡುವಂತೆ ಮಾಡಿಬಿಟ್ಟ ಅವನು. ಕೌರವನಿಗೆ ಬಹಳ ಕಷ್ಟ ಆಗ್ತದೆ ಅಂತ ಹೇಳಿ ಮನಸ್ಸಿನಲ್ಲಿ ಚಿಂತೆಯ ಸಾಗರದಲ್ಲಿ ಮುಳುಗಿದನು. ಘನ ಚಿಂತೋಧದಿಯಳು ಅದ್ದಿದ ಅದ್ದಿದಂತೆ ಆದ ಅವನು ಅಂತ ಹೇಳಿ ಇಲ್ಲಿ ಕುಮಾರವ್ಯಾಸರು ವರ್ಣನೆ ಮಾಡ್ತಾರೆ. ಮುಂದುವರೆದು ಹೇಳ್ತಾನಂತೆ, ಏನು ಹೇಳೈ ಕರ್ಣ, ನೀನು ತೀರ್ಮಾನ ಹೇಳುವಂತೆ ಕೇಳ್ತಾ ಇದ್ದಾನೆ. ಏನು ಹೇಳೈ ಕರ್ಣ, ಚಿತ್ತಗ್ಲಾನಿಯಾವುದು ಮನಕೆ, ಕುಂತಿ ಸೂನುಗಳ ಬೆಸಕೈಸಿಕೊಂಬುದು ಸೇರದೆ ನಿನಗೆ. ಹಾನಿಯಿಲ್ಲೆನ್ನಾಣೆ ನುಡಿ ನುಡಿ, ಹಾನಿಯಿಲ್ಲ ಎನ್ನಾಣೆ ನುಡಿ ನುಡಿ, ಮೌನವೇದಗೆ ಮರುಳುತನ ಬೇಡ, ಆನು ನಿನ್ನ ಪದೆಸೆಯ ಬಯಸುವನಲ್ಲ ಕೇಳೆಂದ. ಅಪ್ಪ ಹೇಳಪ್ಪ, ಏನಯ್ಯ ನಿನ್ನ ಮನಸ್ಸಿನಲ್ಲಿದೆ? ನಿನ್ನ ಮನಸ್ಸಿನ ಅದನ್ನು ನಿನ್ನ ಮನಸ್ಸಿನಲ್ಲಿ ಇರುವುದನ್ನಾದರೂ ಹೇಳು. ಪಾಂಡವರ ಜೊತೆಯಲ್ಲಿ ಸೇರೋದಕ್ಕೆ ನಿನಗಿಷ್ಟ ಇಲ್ವೇ? ನಾನು ನಿನಗೆ ಸತ್ಯವಾಗಿಯೂ ಮೋಸ ಮಾಡಬೇಕು, ತೊಂದರೆ ಮಾಡಬೇಕು, ನಿನಗೆ ಯಾವ ಹಾನಿಯನ್ನು ಮಾಡಬೇಕು ಅಂತ ಹೇಳ್ತಾ ಇಲ್ಲ. ಇದರಿಂದ ಸರ್ವನಾಶವಾಗತಕ್ಕಂತಹದ್ದು ನಿಲ್ಲತ್ತೆ. ಆದ್ದರಿಂದ ಹೇಳು, ನಿನ್ನ ಮನಸ್ಸಲ್ಲಿ ಏನಿದೆ ಹೇಳಪ್ಪ ಅಂತ ಹೇಳಿ ಕರ್ಣನನ್ನು ಕೇಳ್ತಾನಂತೆ. ಆಗ ಕರ್ಣ ದೃಢ, ಅವನು ಗೊತ್ತು ಅವನು ದುರ್ಯೋಧನನ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ. ಆದರೆ ಪರಿಸ್ಥಿತಿ ಹೇಗಾಗಿದೆ ಅಂದರೆ ಸತ್ಯವನ್ನು ಹೇಳಿ, ನಾನು ಪಾಂಡತನೆಯ ಅನ್ನೋದನ್ನು ಹೇಳಿ, ಇವರು ಅಣ್ಣ ತಮ್ಮಂದರು ಅನ್ನೋ ಭಾವನೆಯನ್ನು ಮನಸ್ಸಿನಲ್ಲಿ ಸೃಷ್ಟಿ ಮಾಡಿ ಭೇದದಲ್ಲಿ ಹೊಕ್ಕಿದ್ದಾನೆ, ಅವನಿಗೆ ಕಷ್ಟವಾಗ್ತಾ ಇದೆ ಅಂಥ ಪರಿಸ್ಥಿತಿಯಲ್ಲಿಯೂ ಕೂಡ ತಾನು ಹೇಳ್ತಾನಂತೆ, ಮರುಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ. ಕೌಂತೇಯರು ಸುಯೋಧನರೆನಗೆ ಬೆಸಗೈವಲ್ಲಿ ಮನವಿಲ್ಲ. ಹೊರೆವ ದಾತಾರಂಗೆ ಹಗೆವರ ಶಿರವನರಿದೊಪ್ಪಿಸುವೆನೆಂಬ ಈ ಭರದೊಳಿರ್ದೆನೋ. ಕೌರವೇಂದ್ರನ ಕೊಂದೆ, ಕೌರವೇಂದ್ರನ ಕೊಂದೆ ನೀನೆಂದ. ಆ ಮಾಧವ, ಮರಳು ಮಾಧವ, ಅಪ್ಪ ನೀನು ಮರಳು. ಈ ರಾಜ್ಯದ ಸಿರಿಗೆ ನಾನು ಸೋಲತಕ್ಕಂಥವನಲ್ಲ. ಕುಂತಿ ಪುತ್ರರು ಕೌರವರು ಅವರನ್ನು ಒಟ್ಟಿಗೆ ಸೇರಿಸುವ ವಿಚಾರದಲ್ಲಿ ನನಗೆ ಮನಸ್ಸಿಲ್ಲ. ಹೊರೆದ ದಾತಾರಂಗೆ, ಯಾರಿಗೆ? ಕೌರವನಿಗೆ, ಹಗೆವರ ಶಿರವನರಿದೊಪ್ಪಿಸುವೆನೆಂಬ, ಶತ್ರುಗಳ ಶಿರಗಳನ್ನು ತರಿದು ಅವನಿಗೆ ಒಪ್ಪಿಸ್ತೇನೆ ಅನ್ನತಕ್ಕಂತಹ ಭರದಲ್ಲಿ ನಾನಿದ್ದೆ. ನನ್ನ ಮನಸ್ಸಿನಲ್ಲಿ ಈ ಭೇದವನ್ನು ಸೃಷ್ಟಿ ಮಾಡಿ ನೀನು ಕೌರವೇಂದ್ರನ ಕೊಂದೆ ನೀನೆಂದ. ಕೌರವನನ್ನು ಕೊಂದು ಹಾಕದಂಗೆ ನೀನು ಈಗ, ಯಾಕೆ ಅಂದರೆ ಸಂಪೂರ್ಣವಾದ ಮನಸ್ಸಿನಿಂದ ಯುದ್ಧವಾಡುವುದು ಕಷ್ಟ ಅನ್ನತಕ್ಕಂಥ ಭಾವನೆಯನ್ನು ಅಲ್ಲಿ ಸೃಷ್ಟಿ ಮಾ ಅಲ್ಲಿ ಹೇಳ್ತಾನೆ. ಇಲ್ಲಿಂದ ಕೃಷ್ಣನಿಗೆ ಮತ್ತೆ ಹೇಳ್ತಾನೆ, ಅಲ್ಲಿಂದ ಮುಂದುವರಿಕೆ ತನ್ನ ಭಾವನೆ, ತನ್ನ ಮನೋಭಾವನೆಯನ್ನು ಹೇಳ್ತಾನೆ. ಒಡನೆ ಹುಟ್ಟಿದೆವೆಂಬ ಕಥನವನು ಎಡಗುಡದೆ ಬಣ್ಣಿಸಿದೆ, ವಿಜಯದ ನಗಡು ಬಾಣಕ್ಕೆ ಹದವನಿಕ್ಕುವ ಬಲಿಯ ಮಾಣಿಸಿದೆ. ನುಡಿದು ಫಲವೇ ನಿನ್ನು, ನುಡಿದು ಫಲವೇ ನಿನ್ನು ಕೇಳು ಎನ್ನೊಡೆಯನಾದಂತಹೆನು ಬಾರೆನು. ಪೊಡವಿಯೊಳು ನೀ ಹರಹಿಕೊಳು ನಿನ್ನವರ ಉಳಿಸೆಂದ. ಆ ಆ ಒಡನೆ ಹುಟ್ಟಿದ್ವಿ, ನನ್ನ ಜೊತೆಯಲ್ಲಿ ಹುಟ್ಟಿದವರು, ಒಡ ಹುಟ್ಟಿದವರು ಪಾಂಡವರು, ನೀನು ಪಾಂಡವರ ದೊಡ್ಡ ಮಗ, ಹಿರಿಯ ಮಗ ಅಂತ ಹೇಳಿ ಮನಸ್ಸಿನಲ್ಲಿ ಭೇದವನ್ನು ಸೃಷ್ಟಿ ಮಾಡುವ ರೀತಿಯಲ್ಲಿ ಒಂದೊಂದೇ ಕಥೆಗಳನ್ನು ಚೆನ್ನಾಗಿ ನೀನು ಹೇಳಿಬಿಟ್ಟೆ. ನಿನ್ನ ನನ್ನ ಶತ್ರುಗಳು ನಿನ್ನ ಹಿತೈಷಿಗಳಾದಂತಹ ಪಾಂಡವರು ಗೆಲ್ಲುವ ಆ ಬಿಲ್ಲಿಗೆ ಸರಿಯಾದ ಬಾಣವನ್ನು ಹೂಡಿಬಿಟ್ಟೆ ನೀನು. ಇನ್ನು ಮಾತಾಡಿ ಏನು ಪ್ರಯೋಜನ? ಕೇಳು, ನಾನು ಯಾವ ಕಾರಣಕ್ಕೂ ಬರುವುದಿಲ್ಲ, ನಾನು ಪಾಂಡವರ ಗುಂಪಿಗೆ ನಾನು ಬರುವುದಿಲ್ಲ. ನನ್ನ ರಾಜನಾದಂತಹ ಕೌರವನಿಗೆ ಯಾವ ಪರಿಸ್ಥಿತಿ ಬರುತ್ತೋ ಅದು ನನಗೆ ಬರಲಿ, ಪರವಾಗಿಲ್ಲ, ನಾನು ಅದಕ್ಕೆ ಸಿದ್ಧನಿದ್ದೇನೆ, ಖಂಡಿತವಾಗಿಯೂ ಬಾರೆನು. ನಾನು ನಿನ್ನ ಪಾಂಡವರ ರಾಜನಾಗುವ ಅಥವಾ ಆಸೆಯನ್ನು ತೋರಿಸಿದರೂ ಕೂಡ ನೀನು ನಾನು ಬರುವುದಿಲ್ಲ ಅಂತ ಹೇಳಿ ತಾನು ಕರ್ಣ ಕಡಾಖಂಡಿತವಾಗಿ ಹೇಳ್ತಾನೆ ಅಂತ ಹೇಳಿ ಕುಮಾರವ್ಯಾಸರು ಹೇಳ್ತಾರೆ. ಇದನ್ನು ಮೂಲರಾಮ್ ಮೂಲ ಮಹಾಭಾರತದಲ್ಲಿ ಯಾವ ರೀತಿ ಹೇಳಿದ್ದಾರೆ ಅಂತ ಸ್ವಲ್ಪ ನೋಡೋಣ. ಕರ್ಣನಿಗೆ ಎಲ್ಲ ವಿಚಾರವೂ ತಿಳಿಯಿತೋ ಇಲ್ವೋ, ಕೃಷ್ಣ ಪರಮಾತ್ಮನನ್ನು ಅವನು <clears throat> Karna ಹೇಳ್ತಾನಂತೆ, ಭಗವಂತ ನೀನು ನನ್ನ ಬಗ್ಗೆ ಒಳ್ಳೆ ಅಭಿಮಾನವನ್ನೇ ಇಟ್ಟು ಹೇಳಿದ್ದೀಯ, ಸತ್ಯವಾದ ವಿಚಾರವನ್ನೇ ಹೇಳಿದ್ದೀಯ ನೀನು. ನನ್ನಲ್ಲಿಯ ವಿಶ್ವಾಸ, ನನ್ನಲ್ಲಿಯ ಪ್ರೀತಿಯಿಂದನೇ ನೀನು ಎಲ್ಲ ವಿಚಾರಗಳನ್ನು ಹೇಳಿದ್ದೀಯಾ. ಆದರೂ ಕೂಡ ನಾನು ನಿನಗೆ ಒಂದು ವಿಚಾರವನ್ನು ಹೇಳ್ತೇನೆ ಕೇಳು. ನನಗೆ ನಾನು ಕುಂತಿ ಪುತ್ರ, ಕೌಂತೇಯ, ಕಾನೀನ ಅಂದರೆ ಬಾಲಕಿಯಾಗಿದ್ದಾಗಲೇ ಕುಂತಿ ನನ್ನನ್ನು ಪಡೆದಳು ಸೂರ್ಯನ ಸಹಾಯದಿಂದ ಅನ್ನುವ ವಿಚಾರವೂ ಕೂಡ ಗೊತ್ತಿದೆ. ನಾನು ಪಾಂಡುಪುತ್ರ ಅನ್ನುವ ವಿಚಾರವೂ ಗೊತ್ತಿದೆ. ನನ್ನನ್ನು ಹಡೆದ ತಕ್ಷಣ ಗಂಗಾ ನದಿಯಲ್ಲಿ ತೇಲಿ ಬಿಟ್ಟಳು. ಅದನ್ನು ಅಧಿರಥ ಅನ್ನತಕ್ಕಂತಹ ಸೂತ ತಾನು ಕುಕ್ಕೆಯಲ್ಲಿ ನಾನು ಸಿಕ್ಕಿದೊಡನೆ ಸಂತೋಷದಿಂದ ತೆಗೆದುಕೊಂಡು ಬಂದ ಅವನ ಹೆಂಡತಿಗೆ ರಾಧೆಗೆ ಕೊಟ್ಟ. ಆ ರಾಧೆಯ ಕಣ್ಣಿನಲ್ಲಿ ನೀರು ಬಂತು. ಅವಳು ಎಷ್ಟು ಸಂತೋಷಪಟ್ಟು ಎದೆಗೊಪ್ಪಿಕೊಂಡಳು ಅಂದರೆ ನನ್ನನ್ನು ಅವಳ ಸ್ತನಗಳಲ್ಲಿ ಹಾಲು ಉಕ್ಕಿ ಬಂತಂತೆ. ಅಂದರೆ ಸಾಮಾನ್ಯವಾಗಿ ಮಗುವಾದವರಿಗೆ ಮಾತ್ರ ಹಾಲು ಸ್ತನದಲ್ಲಿ ಉಕ್ಕಿ ಬರ್ತದೆ. ಅಂತಹದ್ರಲ್ಲಿ ಇವಳ ಬಗ್ಗೆ, ಈ ಮಗುವಿನ ಬಗ್ಗೆ ಎಷ್ಟು ಪ್ರೀತಿಯನ್ನು ತೋರಿಸಿದರು ಅಂತ ಅವನು ಕರ್ಣ ಅಲ್ಲಿ ಹೇಳ್ತಾನೆ. ಅವರ ಅವಳ ಎದೆಯಲ್ಲಿ ಹಾಲು ಉಕ್ಕಿ ಬಂತು. ಅಂತಹ ಪರಿಸ್ಥಿತಿಯಲ್ಲಿ ಅವಳು ನನ್ನನ್ನು ಅಷ್ಟು ಪ್ರೀತಿಯಿಂದ ಸಾಕಿದ್ಲು. ಆದರೆ ಕುಂತಿ ನನಗೆ ಪಾಂಡುಪುತ್ರನಾಗಿ ಉಳಿಯೋದಕ್ಕೆ ಅವಕಾಶನೇ ಕೊಡಲಿಲ್ವಲ್ಲ. ಹುಟ್ಟಿದ ಕೂಡಲೇ ನನ್ನನ್ನು ತ್ಯಾಗ ಮಾಡಿದ್ಲು, ನನ್ನನ್ನು ನದಿಯಲ್ಲಿ ಬಿಟ್ಟು ಬಿಟ್ಲು. ಇಷ್ಟೆಲ್ಲ ನಡೀತಾ ಇದ್ದಂತಹ ಪರಿಸ್ಥಿತಿಯಲ್ಲಿ ನಾನು ಯಾವ ರೀತಿ ಬರಲಿ ಕೃಷ್ಣ?
ಅಂತ ಹೇಳಿ ಹೇಳ್ತಾನೆ. ಮುಂದುವರೆದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.